ಕನ್ನಡಿಗರ ಬಗ್ಗೆ ಅವಾಚ್ಯ ಶಬ್ದ ಮಾಡುತ್ತಿರುವ ಶುಭಂ ಶೆಳ್ಕೆ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಕನ್ನಡ ಪರ ಸಂಘಟನೆ ಒಕ್ಕೂಟಗಳಿಗೆ ಬೇಕೇ ಬೇಕು. ಮಾಡುತ್ತಿರುವ ಎಂಇಎಸ್ ಪುಂಡರಿಗೆ ಬೇಕೇ ಬೇಕು. ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಬೇಕೇ ಬೇಕು, ಬೇಕೇ ಬೇಕು.
ಇಲ್ಲಿ ನಡೆದಂಥ ಬಸ್ ನಿರ್ವಾಹಕರ ಮೇಲೆ ಏನು ಎಂ ಇ ಎಸ್ ಗುಂಡಾಗಳು ಹಾಗೂ ಶಿವಸೇನೆಯ ಗುಂಡಾಗಳು ಏನು ಹಲ್ಲೆ ಮಾಡಿದ್ರು, ಆ ಹಲ್ಲೆಗೆ ಸಂಬಂಧಪಟ್ಟಂತೆ ಇಡೀ ರಾಜ್ಯವ್ಯಾಪ್ತಿ ಉಗ್ರವಾದಂಥ ಚಳವಳಿಗಳು, ಹೋರಾಟಗಳು ನಡೀತಾ ಇದ್ದಂಥ ಸಂದರ್ಭದಲ್ಲಿ ಏನು ಮಹಾರಾಷ್ಟ್ರದಲ್ಲಿ ನಮ್ಮ ಕರ್ನಾಟಕದಿಂದ ಹೋಗ್ತಕ್ಕಂಥ ಎಲ್ಲ ವಾಹನಗಳಿಗೆ ಮಸಿ ಹೊಡೆದು ಒತ್ತಾಯಪೂರ್ವಕವಾಗಿ ಜೈ ಮಹಾರಾಷ್ಟ್ರ ಅನ್ನುವಂಥ ಘೋಷಣೆಯನ್ನು ಕೂಗಿಸ್ತಾ ಇದ್ದರು ಶಿವಸೇನೆ ಗುಂಡಾಗಳು. ಅವ್ರ ಮೇಲೆ ಸೂಕ್ತವಾದಂಥ ಕ್ರಮ ಜರುಗಿಸಬೇಕು. ನಮ್ಮ ರಾಜ್ಯ ಸರ್ಕಾರ ಮಹಾರಾಷ್ಟ್ರ ಸರ್ಕಾರ ಜೊತೆ ಮಾತನಾಡಬೇಕು. ಮತ್ತು ಏನು ಇವರನ್ನ ಅರೆಸ್ಟ್ ಮಾಡಿದ ನಂತರ, ಏನು ಹಲ್ಲೆ ಮಾಡಿದ್ರು ಅವ್ರನ್ನ ಅರೆಸ್ಟ್ ಮಾಡಿದ ನಂತರ ಆ ಬಸ್ ನಿರ್ವಾಹಕರ ಮೇಲೆ ಪೋಕ್ಸೋ ಅನ್ನುವಂಥ ಒಂದು ಸುಳ್ಳು ಕೇಸನ್ನು ದಾಖಲು ಮಾಡಿ ಅವರನ್ನ ಒತ್ತಾಯಪೂರ್ವಕವಾಗಿ ಕೇಸ್ ಮಾಡಿ ಪೊಲೀಸ್ ಇಲಾಖೆ ಅವರನ್ನ ಒಂದು ಹಂತಕ ಈ ಒಂದು ವಿಚಾರವನ್ನು ಇಲ್ಲಿಗೆ ಮುಗಿಸುವಂತ ಪ್ರಯತ್ನ ಮಾಡ್ತಾ ಇದ್ದರು. ಅದಕ್ಕಾಗಿ ಇಡೀ ರಾಜ್ಯವ್ಯಾಪ್ತಿ ಈ ಒಂದು ಚಳವಳಿ ಹಮ್ಮಿಕೊಂಡಿದ್ದರು. ಆ ಒಂದು ಚಳವಳಿಗೆ ನಾವು ಗಡಿ ಭಾಗದಿಂದ ಚಿಕ್ಕೋಡಿ ತಾಲೂಕಿನಿಂದ ಕನ್ನಡ ಪರ ಸಂಘಟನೆಗಳು ಒಕ್ಕೂಟದಿಂದ ಸಂಪೂರ್ಣವಾಗಿ ಬೆಂಬಲ ಕೊಡ್ತೀವಿ. ಮತ್ತು ಏನು ಈಗ ಗಡಿ ಭಾಗದಲ್ಲಿ ಎಂ ಇ ಎಸ್ ಆಗಿರ್ಬೋದು, ಶಿವಸೇನೆ ಆಗಿರ್ಬೋದು, ಮತ್ತು ಯಾವ ಶಿವಮ್ ಶೇಳ್ಕೆ ಅಂತ ಆ ಶೇಳ್ಕೆಯನ್ನು ಮೊದಲ ಗಡಿಪಾರು ಮಾಡಿ ಅವನ ಆಧಾರ್ ಕಾರ್ಡ್ ಮತ್ತು ರೇಷನ್ ಕಾರ್ಡ್ ಕರ್ನಾಟಕ ಸರ್ಕಾರ ಜಪ್ತಿ ಮಾಡ್ಬೇಕಂತ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ.
ಆ ಶುಭಂ ಶೆಳ್ಕೆ ಅವರು ನಾಲಾಯಕ್ ಅಂತ ಈ ಶಬ್ದ ಕನ್ನಡಿಗರ ಮೇಲೆ ಹಚ್ಚೋದು ಒಂದು ಕೆಟ್ಟ ದೃಷ್ಟಿ ಆಗ್ತೈತಿ. ಈಗ ಆ ಎಂ ಎಸ್ ಪುಂಡರ್ನ ನಮ್ಮ ಕರ್ನಾಟಕದಿಂದ ಗಡಿಪಾರು ಮಾಡ್ಬೇಕಂತ ನಿಮ್ಮ ವಾಹಿನಿ ಮುಖಾಂತರ ನಾ ಕೇಳ್ಕೊತೀನಿ. ಯಾಕಂದ್ರೆ ಹಿಂಗ ನಡ್ಯಾಕೈತಂದ್ರ ಬೆಳಗಾವಿ ಬಂದ ನಾಳೆ ಚಿಕ್ಕೋಡಿ ಬರ್ತಾ ನಮ್ಮ ರಾಜಗೋಟ ಇಂಥ ಎಂ ಎಸ್ ದವ್ರು ಬೆಳೆಸ್ಕೋತ ನಿಲ್ತಾರ. ಅವ್ರು ಅವ್ರನ್ನ ಯಾವಾಗಿದ್ರು ನಮ್ಮ ರಾಜ್ಯದಿಂದ ಗಡಿಪಾರು ಮಾಡ್ಬೇಕಂತ ನಿಮ್ಮ ವಾಹಿನಿ ಮುಖಾಂತರ ನಾ ಕೇಳ್ಕೊತೀನಿ. ಈಗ ರಾಜ್ಯ ಸರ್ಕಾರ ಯಾವುದೇ ರೀತಿ ಕ್ರಮ ತಗೊಲಿಲ್ಲ ಅಂದ್ರೆ ಮುಂದಿನ ದಿನ ನಾವು ಉಗ್ರವಾದ ನಮ್ಮ ರಾಜ್ಯ ರಾಜ್ಯ ನಮ್ಮ ಜಿಲ್ಲೆ ಜಿಲ್ಲೆ ಎಲ್ಲ ಬಂದ್ ಮಾಡ್ಬೇಕಂತ ನಾವು ಸರ್ಕಾರಕ್ಕೆ ಒತ್ತಾಯಿಸ್ತೀವಿ.
ಏನದು ಮೊನ್ನೆ ಬೆಳಗಾವಿಯಲ್ಲಿ ಆಗಿದ್ದ ಪ್ರಕರಣ, ಕಂಡಕ್ಟರ್ ಮೇಲೆ ಏನು ಇವು ಎಂ ಇ ಎಸ್ ಪುಂಡದವರು ಏನು ಹಲ್ಲೆ ಮಾಡಿದ್ದಾರೆ, ಅವ್ರಿಗೊಂದು ಈ ನಿಮ್ಮ ವಾಹಿನಿ ಮುಖಾಂತರ ಒಂದು ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ನಾನು ಇಷ್ಟಪಡ್ತೀನಿ.
ಅವ ಯಾವನೋ ಶುಭಂ ಸಿಳ್ಕೆ ಅಂತ ನನಗ ಇವ್ರ ಹತ್ರ ನಾನು ನೆಟ್ಗೆ ಮಾತಾಡ ಬರಂಗಿಲ್ಲ. ಯಾಕಂದ್ರೆ ನಮ್ದು ಬಾಯಿ ಭಾಳ ಹರಕ. ಅವ್ನು ನಾಲಾಯಕ ಅಂದಲ್ಲ ಮಾತು ಕೇಳು, ನೀನು ಕರ್ನಾಟಕದಲ್ಲಿ ಇರ್ತೀಯ, ಕರ್ನಾಟಕದ ಅನ್ನ ತಿಂದು ಕರ್ನಾಟಕದ ನೀರು ಕುಡಿದು ನೀನು ಈ ನಿಮ್ಮ ಕರ್ನಾಟಕದಲ್ಲಿ ನಾವು ಇರೋದ್ ಪಟ್ಟಿದ್ದು ನಿನಗೆ ಹೆಚ್ಚಿನ ಮಾತು. ಮತ್ತೊಂದು ನಾನು ಕರ್ನಾಟಕ ಸರ್ಕಾರಕ್ಕೆ ಒಂದು ವಿನಂತಿ ಮಾಡ್ಕೋತೀನಿ, ಇಂಥ ಪುಂಡಾಡ್ ಸುಳ್ಳು ಮಕ್ಕಳನ್ನ, ಇಂಥ ಭಯೋತ್ಪಾದ ಭಯೋತ್ಪಾದಕರನ್ನ ಇವು ನಮ್ಮ ಕರ್ನಾಟಕದ ಗಡಿ ಭಾಗದಿಂದ ಇವತ್ತು ಏನು ಇವರು ಎಂ ಇ ಎಸ್ ಪಂಡದವರು ಏನು ಗುಂಡಾಗರ್ದಿ ಮಾಡ್ತಾ ಇದ್ದಾರೆ, ಇವರಿಗೆ ಕೂಡಲೇ ಇವರು ರೇಷನ್ ಕಾರ್ಡು ಏನೇನೋ ಇವರು ದಾಖ ಮೂಲ ದಾಖಲಾತಿ ನಮ್ಮ ಕರ್ನಾಟಕದ ಏನು ಕೊಟ್ಟಿದಾರೋ ಅದನ್ನ ಕೂಡಲೇ ರದ್ದು ಮಾಡಬೇಕು. ಇಲ್ಲಾಂದ್ರೆ ನಾವು ನಮ್ಮ ಕರ್ನಾಟಕದ ಸರ್ಕಾರದ ವಿರುದ್ಧನೇ ಒಂದು ಉಗ್ರವಾದ ಒಂದು ಪ್ರತಿಭಟನೆ ಎಲ್ಲ ನಾವು ಸಂಘಟನೆಯನ್ನು ಕೂಡಿ ಇವತ್ತು ಮಾಡ್ತೀವಂತ ನೀವು ನಾವು ಇವತ್ತು ನಮ್ಮ ರಾಜ್ಯ ಸರ್ಕಾರ ಆಗಲಿ ಅಥವಾ ಕೇಂದ್ರ ಸರ್ಕಾರ ಇಬ್ರಿಗೂ ನಾವು ಒಂದು ವಾರ್ನಿಂಗ್ ಅನ್ನು ಮಾಡ್ತಾ ಇದೀವಿ. ಕೂಡಲೇ ಈ ಎಂ ಇ ಎಸ್ ಪುಂಡದವ್ರನ್ನು ಬೆಳಗಾವ್ ಬಿಟ್ಟು ಇವ್ರನ್ನು ಗಡಿಪಾರ ಮಾಡಬೇಕು. ಇಲ್ಲಾಂದ್ರೆ ನಮಗೂ ಶಕ್ತಿ ಇದೆ, ನಾವು ಒಂದು ಕಾನೂನು ನಮ್ಮ ಕರ್ನಾಟಕದ ಏನು ಕಾನೂನು ವ್ಯವಸ್ಥೆ ಇದೆ ಅದು ಅಸ್ತವ್ಯಸ್ತ ಆಗಬಾರ್ದು, ಆ ದೃಷ್ಟಿಯಿಂದ ನಾವು ಸುಮ್ಮನಿದೀವಿ. ಇಲ್ಲ ನಾವು ಏನು ಕೈಯಾಗ ಬಳಿ ಹಾಕೊಂಡಿಲ್ಲ. ಅಷ್ಟು ನಿಮ್ಮ ಜಗಳ ಮಾಡೋದು ಮಾಡೋದೇ ಇತ್ತು ಅಂದ್ರೆ ನಾನು ಕರ್ನಾಟಕ ಸರ್ಕಾರಕ್ಕೆ ಒಂದು ವಿನಂತಿ ಮಾಡ್ಕೋತೀನಿ, ಒಂದು ನಮ್ಗೆ ಒಂದ್ ತಾಸು ಟೈಮಿಂಗ್ ಕೊಡ್ರಿ, ನಾವು ಇಲ್ಲಿಂದ ನಾವು ಮಹಾರಾಷ್ಟ್ರ ಬಾರ್ಡರ್ ಹೋಗ್ತೀವಿ, ಅವರು ಕರ್ನಾಟಕ ಬಾರ್ಡರ್ ಬರಲಿ, ಅಲ್ಲಿ ಏನ್ ಆಕತಿ ಆಕತಿ ಹಾ ಅದು ಏನ್ ಆಕತ್ತಲ್ಲ ಅದು ಮುಂದಿನ ವಿಷಯ. ಯಾಕಂದ್ರೆ ನಾವು ಕಾನೂನು ಒಂದು ಸುವ್ಯವಸ್ಥೆಯನ್ನು ನಾವು ಕಾಪಾಡ್ಕೊಂಡು ಹೋಗೋ ನಿಟ್ಟಿನಲ್ಲಿ ಇವತ್ತು ಈ ಪ್ರತಿಭಟನೆಯನ್ನೇ ಮಾಡಿ ಒಂದು ವ್ಯವಸ್ಥಿತ ರೀತಿಯಲ್ಲಿ ನಾವು ಇದು ಮಾಡ್ತಾ ಇದೀವಿ. ನಿಮ್ಮ ಬಸ್ ಮಹಾರಾಷ್ಟ್ರ ಮಹಾರಾಷ್ಟ್ರ ಕರ್ನಾಟಕ ಬರ್ತಾವ, ನಾವು ಆದ್ರ ಯಾರ್ದು ಒಂದು ಜನರು ತೊಂದರೆ ಆಗಬಾರ್ದು ಆ ನಿಟ್ಟಿನಲ್ಲಿ ನಾವು ಸುಮ್ಮನಿದೀವಿ. ಅಲ್ಲಿ ಮೊನ್ನೆ ನೀವು ಕೊಲ್ಹಾಪುರದಲ್ಲಿ ನಮ್ಮ ಕರ್ನಾಟಕದ ಬಸ್ ಅನ್ನು ಹಿಡಿದು ಆ ಚಾಲಕನ ಬಡಿದು ಅವ್ರು ಭಗ ಭಗವಾ ಕಲರ್ ಎರಚಿ ಅವ್ರಿಗೆ ಜೈ ಮಹಾರಾಷ್ಟ್ರ ಅನ್ನುವಂತ ಒಂದು ಹೇಡಿತನ ಏನ್ ಕೆಲಸ ಮಾಡಿದಿರಿ, ಅದು ಬಂದು ನೀವು ಆ ಬಾರ್ಡರ್ ಲೈನ್ ಮಾಡಿ ಬಾರ್ಡರ್ ಲೈನ್ ಮಾಡಿ ಬಂದು ತೋರಿಸ್ರಿ. ನಿಮ್ಗೆ ನೀವು ನಿಜವಾದ ನಿಮ್ಮ ಅಪ್ಪಗೆ ಹುಟ್ಟಿದ್ರೆ ಸುಳ್ಳು ಮಕ್ಕಳು ಇಲ್ಲಿ ಬಂದು ನೀವು ಬಾರ್ಡರ್ ಲೈನ್ ನಮಗೆ ಬಂದು ಚಾಲೆಂಜ್ ಕೊಡ್ರಿ, ನಾವು ಅದಕ್ಕೆ ರೆಡಿ ಇದೀವಿ. ಈ ಎಲ್ಲ ಸಂಘಟನೆ ಪರ ಕಡೆಯಿಂದ ನಾನು ಇವತ್ತು ನಿಮ್ಮ ವಾಹಿನಿ ಮುಖಾಂತರ ಅವ್ರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.
ಈಗೆಲ್ಲ ನಾವು ಮನವಿನೂ ಕೊಟ್ಟಿದ್ದೀವಿ. ಆಮೇಲೆ ತಹಸೀಲ್ ಸಾಹೇಬ್ರಿಗೆ ಅವ್ರು ಡಿ ಸಿ ಸಾಹೇಬ್ರಿಗೆ ಬರೀತಾರೆ. ಆಮೇಲೆ ಈ ಥರ ಧ್ವನಿ ಕರ್ನಾಟಕದ ಹೆಮ್ಮೆಯ ನಮ್ಮ ಸಿದ್ದರಾಮಯ್ಯ ಸರ್ ಮುಖ್ಯಮಂತ್ರಿ ಅವರು ಇದ್ರ ಬಗ್ಗೆ ಭಾಳಷ್ಟು ಪರಿಗಣಿಸಬೇಕು. ಭಾಳಷ್ಟು ಅದ್ರ ಮ್ಯಾಗ ಯಾರ್ಯಾರು ಏನೇನು ಮಾಡಿದಾರೆ, ಏನು ಮುಂದೆ ನಮ್ಮ ಕನ್ನಡಿಗರಿಗೆ ಒಟ್ಟ ಅನ್ಯಾಯ ಆಗಬಾರ್ದು, ಹಲ್ಲೆ ಆಗಬಾರ್ದು. ಇದು ಹಿಂಗೆ ಹಲ್ಲೆಗಳು ಆಗಾಕತ್ತು ಅಂದ್ರೆ ಇಲ್ಲೂ ನಮ್ಮ ಕನ್ನಡಿಗರ ನಾವೇನು ಭಾಳ ಹೆಲ್ರಿಗಳಲ್ಲ ಏನ್ರಿ. ಅವರು ಮಾರಾಟದವ್ರು ಏನದಾರಲ್ಲ, ನಾವು ಇಲ್ಲಿ ಭಾಳಷ್ಟು ಇಲ್ಲಿ ಸಂಗೊಳ್ಳಿ ರಾಯಣ್ಣದು ಎಲ್ಲ ಕೇಳಿದಿರಿ, ಟಿಪ್ಪು ಸುಲ್ತಾನ್ ಕೇಳಿದಿರಿ, ಕಿತ್ತೂರಾಣಿ ಚೆನ್ನಮ್ಮದು ಕೇಳಿದಿರಿ. ಇಲ್ಲೇ ನಟ್ಯಾನ ಬರೇ ಈ ಥರ ನಾವು ಮನುಷ್ಯರು ಅಂತ ತಿಳ್ಕೊಬಾರ್ರಿ. ಆದಷ್ಟು ಮಟ್ಟಿಗೆ ಸಿದ್ದರಾಮಯ್ಯ ಸಾಹೇಬ್ ಅವ್ರು ಯಾರ್ಯಾರು ಮಾಡಿದಲ್ಲ ಅವ್ರ ಮ್ಯಾಗ ಆಕ್ಷನ್ ತಗೋಕೆ ಹೇಳಿ ಸರ್ಕಾರಕ್ಕೆ. ಮತ್ತು ಆ ಫೋಕ್ಸ್ ಕೇಸ್ ಏನು ಮಾಡಿದಾರಲ್ಲ ಅದನ್ನು ಕ್ಯಾನ್ಸಲ್ ಮಾಡಬೇಕು. ಇಲ್ಲ ಅಂತಂದ್ರೆ ರಾಜ್ಯ ರಾಜ್ಯ ಜಿಲ್ಲೆಗಳಿಂದ ಇಡೀ ರಾಜ್ಯಕ್ಕೆ ಒಂದು ದೊಡ್ಡ ಹೋರಾಟ ಮಾಡ್ತೀವಿ ಅಂತ ಈ ಮೋ- ಮಾಧ್ಯಮ ಮುಖಾಂತರ ಹೇಳಕ್ಕೆ ಇಚ್ಛೆ ಪಡ್ತೀವಿ. ನಮಸ್ಕಾರ.
ಬಿಟ್ಟು ಏನು ಹಿಂಸೆ ಮಾಡಿದಾರ, ಅವ್ರವ್ರ ಮಾತು ಕೇಳಿದಾರ, ದುಡಿಯಕ್ ಎಲ್ಲಿ ಹೋಗಿದ್ರು ದುಡ್ಕೊಂಡ್ ತಿನ್ಬೇಕು, ಮಾಡ್ಬೇಕು. ಈ ತರ ಅನ್ಯಾಯ ಮಾಡಿದ್ರೆ ನಡೆಯೋದಿಲ್ರಿ. ಆಕ್ಷನ್ ತಕೊಂಡ್ಬೇಕು ಸರ್ಕಾರ ಇಲ್ಲಿ, ಯಾರಿಲ್ಲಿ ಆಕ್ಷನ್ ತಕೊಂಡ್ಬೇಕು. ನಮ್ದುನು ಅಲ್ಲಿ ಆ ಕಡೆ ಹೋಗ್ತಾರೆ ಕರ್ ಮಹಾರಾಷ್ಟ್ರಗೆ, ಅವ್ರು ಈ ಕಡೆ ಬರ್ತಾರೆ ಕರ್ನಾಟಕ ಅವರು. ಅದಕ್ಕೆ ಯಾರಿಗೂ ತೊಂದರೆ ಆಗ್ಬೇಡ್ದು. ಈ ನಡೆದಿರೋದು ಘಟನೆಗೆ ಮುಂದೆ ನಡಿಬಾರ್ದು. ಅದಷ್ಟು ನಾನು ವಿನಂತಿ ಮಾಡ್ತೀನಿ ಸರ್ಕಾರಕ್ಕೆ, ಇಲ್ಲೇ ಅಲ್ಲ ನಿಲ್ಲಿಸ್ಬೇಕು.
ನಿಮ್ಮ ಹೆಸರು?
ನಮ್ಮ ಹೆಸರು ಜರೀನಾ ಮಲಿಕ್ ಸೈಯದ್.